ಉತ್ತರ ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಾಣಿಕೋಟೆ. ಕೊಪ್ಪಳ ಜಿಲ್ಲೆಯಾದ್ಯಂತ ರೈತರ ಪಹಣಿಯಲ್ಲಿ ವಕ್ಫ್ ಬೋರ್ಡ್ ಹೆಸರು ರಾಜ್ಯಾದ್ಯಂತ ಸದ್ದು ಮಾಡಿ ರೈತರನ್ನು ಆತಂಕಕ್ಕೆ ಸಿಲುಕಿಸಿದೆ. ಈ ಸರ್ಕಾರ ರೈತರ ಜಮೀನಿನ ಮೇಲೆ ವಕ್ಫ್ ಬೋರ್ಡ್ ಕಾಯ್ದೆಯನ್ನು ರದ್ದುಗೊಳಿಸಬೇಕು. ಕೊಪ್ಪಳ ಜಿಲ್ಲೆಯ ರೈತರ ಪಹಣಿಯಲ್ಲಿ ವಕ್ಫ್ ಬೋರ್ಡ್ ಹನ್ನೊಂದನೇ ಕಾಲಂನಲ್ಲಿ ವಕ್ಫ್ ಬೋರ್ಡ್ ಹೆಸರು ಸೇರಿದ್ದು, ಈ ಹೆಸರನ್ನು ತಿಂಗಳೊಳಗೆ ಡಿಲೀಟ್ ಮಾಡಿ ಈ ಹಿಂದೆ ಪಹಣಿಯ ಪತ್ರಿಕೆಯಲ್ಲಿ ಯಾವ ರೈತರ ಹೆಸರು ಹೇಗಿತ್ತು ಅದೇ ಪ್ರಕಾರವಾಗಿ ರೈತರ ಹೆಸರನ್ನು ಪಹಣಿ ಪತ್ರಿಕೆಯಲ್ಲಿ ತಿಂಗಳೊಳಗೆ ಸರ್ಕಾರ ನೋಂದಾಯಿಸಬೇಕೆಂದು ರೈತರ ಹಕ್ಕು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರು ಹಾಗೂ ಕೊಪ್ಪಳ ಜಿಲ್ಲಾ ಘಟಕದಿಂದ ರೈತ ಸಂಘದ ಜಿಲ್ಲಾಧ್ಯಕ್ಷ ಬಸವರಾಜ್ ಹೂಗಾರ್ ಇವರ ನೇತೃತ್ವದಲ್ಲಿ ಆಗ್ರಹಿಸಿ ಕುಕ್ನೂರ್ ತಹಸೀಲ್ದಾರ್ ಕಚೇರಿಯಲ್ಲಿ ಶಿರಸ್ತೇದಾರರಾದ ಮೊಹಮ್ಮದ್ ಮುಸ್ಲಾಪ್ ಇವರ ಮೂಲಕ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಈ ಮನವಿ ಸಲ್ಲಿಸಲಾಯಿತು.
ಅದ್ರ ಮೇಲೆ ಇದು ಮಾಡ್ರಿ, ಫೋಟೋ ಮೇಲೆ ಬರ್ತದೆ, ಮೇಲೆ ಬರ್ತದೆ ಅಲ್ಲೇ. ಇಲ್ಲ, ಕ್ಯಾನ್ಸಲ್ ಮಾಡಿ ಫೋಟೋ ತಕೊಂಬ.
ಈ ಮನವಿ ಸ್ವೀಕರಿಸಿದ ಶಿರಸ್ತೇದಾರ್ ಮೊಹಮ್ಮದ್ ಮುಸ್ಲಾಪ್ ಅವರು ರೈತ ಸಂಘದ ಮನವಿಯನ್ನು ಮೇಲಾಧಿಕಾರಿಗಳಿಗೆ ಕಳಿಸುವುದಾಗಿ ಇವರು ತಿಳಿಸಿದರು. ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ರೈತರನ್ನು ಗುಲಾಮರನ್ನಾಗಿ ಮಾಡಿದೆ. ಜೊತೆಗೆ ರಾಜ್ಯದ ರೈತರನ್ನು ಹತ್ತಿಕ್ಕುವ ಕೆಲಸವನ್ನು ಮಾಡುತ್ತದೆ. ರೈತರು ಬೆನ್ನೆಲುಬು ಎನ್ನುವ ಈ ಸರ್ಕಾರ ಜಿಲ್ಲೆಯಲ್ಲಿ ಇವರ ರೈತರ ಪಹಣಿಯಲ್ಲಿ ವಕ್ಫ್ ಬೋರ್ಡ್ ಹೆಸರನ್ನು ರದ್ದುಗೊಳಿಸಿ ಮೊದಲಿನಂತೆ ರೈತರ ಹೆಸರನ್ನು ನೋಂದಾಯಿಸಬೇಕು. ಈ ವಕ್ಫ್ ಬೋರ್ಡ್ ಹೆಸರು ಪಹಣಿಯಲ್ಲಿ ಬಂದುದನ್ನು ನೋಡಿ ವಕ್ಫ್ ಬೋರ್ಡ್ ಹೆಸರಿನ ಸಲುವಾಗಿ ಕೆಲವು ಜಿಲ್ಲೆಯ ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಜಿಲ್ಲೆಯ ರೈತರನ್ನು ಉಳಿಸಲು ವಕ್ಫ್ ಬೋರ್ಡ್ ಹೆಸರು ರದ್ದು ಮಾಡಿ ಈ ಮೊದಲು ಇದ್ದ ರೈತರ ಹೆಸರನ್ನು ಪಹಣಿಯಲ್ಲಿ ಪತ್ರಿಕೆಯಲ್ಲಿ ಸೇರಿಸಬೇಕು. ರಾಜ್ಯದಲ್ಲಿ ವಕ್ಫ್ ಬೋರ್ಡ್ ಕಾಯ್ದೆಯನ್ನು ರದ್ದು ಮಾಡಬೇಕು. ರಾಜ್ಯದಂತ ನಮ್ಮ ರೈತ ಸಂಘಟನೆಯಿಂದ ಉಗ್ರ ಹೋರಾಟ ಮಾಡುವುದಾಗಿ ರೈತರ ಹಕ್ಕು ಕರ್ನಾಟಕ ರಾಜ್ಯ ರೈತ ಸಂಘದ ಕೊಪ್ಪಳ ಜಿಲ್ಲಾಧ್ಯಕ್ಷ ಬಸವರಾಜ್ ಹೂಗಾರ್ ಇವರ ಎಚ್ಚರಿಕೆ ಮನವಿ ಸಲ್ಲಿಸಿದರು.
ಈಗ ಈ ರೈತರ ಜಮೀನಿನ ಮೇಲೆ ಮ ತಂದಿರತಕ್ಕಂಥ ವಕ್ಫ್ ಬೋರ್ಡ್ ಕಾಯ್ದೆಯನ್ನ ಈಗ ಸಿದ್ದರಾಮಯ್ಯ ಸಾಹೇಬರು ಇದನ್ನ ಕೂಡಲೇ ರದ್ದುಪಡಿಸ್ಬೇಕು. ಯಾಕಂತಂದ್ರೆ ಇದು ರೈತರಿಗೆ ಮಾಡ್ತಕ್ಕಂಥ ಒಂದು ಮೋಸ. ಇದು ಹಿಂದ ಬ್ರಿಟಿಷ್ ಸರ್ಕಾರ ಇದ್ದಾಗ ಹೆಂಗ ಒಂದು ರೈತರು ಒತ್ತೆ ಆಳಾಗಿ ದುಡಿತಿದ್ರು, ಆ ಥರ ಇದು ಒಂದು ರೈತರ ಜಮೀನಿನ ಪ- ಪತ್ರದ ಮೇಲೆ ಆ ಅವ್ರದ್ದು ರೈತರ ಹೆಸರೇ ಇರಾಗಲ್ಲ, ಆ ಥರ ಒಂದು ಒಂದು ಕಾಯ್ದೆ ಇದು. ಈಗ ಅದನ್ನೆಲ್ಲ ರದ್ದುಪಡಿಸಿ ಮೊದಲೇನಿತ್ತಲ್ಲ ಈ ರೈತರ ಹೆಸರಲ್ಲಿ ಪಾಣಿ ಬರ್ತಿದ್ದು, ಅದೇ ಥರನೇ ಪಾಣಿ ಬರ್ಬೇಕು. ಇಲ್ಲ ಅಂತಂದ್ರ ನಾವು ಎಲ್ಲ ರೈತ ಸಂಘಟನೆಗಳು ಕೂಡ್ಕೊಂಡು ಒಂದು ಬೆಂಗಳೂರು ಬಂದ್ ಮಾಡಿ ಒಂದು ಉಗ್ರವಾದ ಹೋರಾಟವನ್ನು ಮಾಡ್ಬೇಕಾಗತ್ತ. ಅದಕ್ಕೆ ಇದನ್ನ ಕೂಡಲೇ ರದ್ದುಪಡಿಸ್ಬೇಕಂತಂದು ಮಾನ್ಯ ತಹಶೀಲ್ದಾರ್ ಮೂಲಕ ನಾವು ಆ, ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಗಿದೆ. ಧನ್ಯವಾದಗಳು.
ಈಗ ಇತ್ತೀಚೆಗೆ ಈ ಹಿಂದ ರೈ- ಇದು ವಕ್ಫ್ ಬೋರ್ಡ್ಗೆ ಇವತ್ತು ರೈತರ ಭೂಮಿಯನ್ನ ಸರ್ಕಾರ ಸೇರ್ಸ್ಯಾರ, ಜಮೀರ್ ಅಹಮದ್ ಸೇರ್ಸ್ಯಾರಂತ ಮಾಧ್ಯಮಕ್ಕೆ ಬರ್ತಾ, ಬಟ್ ಯಾರ ಸೇರ್ಸ್ಲಿ ವಕ್ಫ್ ಬೋರ್ಡ್ಗೆ ಸೇರ್ಸಿದ್ದು ಇದು ಪೂರ್ಣ ರೈತರಿಗೆ ಭಾಳ ಜಿಲ್ಲಾದ್ಯಂತ ಆತಂಕ ತರಕತೈತಿ, ರಾಜ್ಯಾದ್ಯಂತ ಸದ್ದು ಮಾಡತೈತಿ, ಎಲ್ಲ ಕಡೆ ಹೋ- ಹೋರಾಟ ಮಾಡತ್ತಾರೆ. ಕೂಡಲೇ ಸರ್ಕಾರ ಇದು ಒಂದು ಡಿಸೆಂಬರ್ ಅಂತ್ಯದ ಒಳಗನೆ ಅದ್ರೊಳಗಡೆನೆ ರೈತರ ಹೆಸರು ಹಿಂದೆ ಹೇಗಿತ್ತು ಅದೇ ಸೇಮ ರೈತರ ಹೆಸರು ಪಾಣಿ ಪಾಣಿಯಲ್ಲಿ ಪಾಣಿಕ್ಯ ಪತ್ರಿಕೆಯಲ್ಲಿ ಬರೋಂತಾಗಬೇಕು. ಆ ಏನು ವಕ್ಫ್ ಅಂತ ಏನೈತಲ್ಲ ರದ್ದುಗೊಳಿಸ್ಬೇಕು. ಅವ್ರು ಏನಾಗುತ್ತೆ ಅಂತಂದ್ರೆ ಆ ವಕ್ಫ್ ಇವತ್ತೊಂದು ರೈತರು ಇವತ್ತು ನಮ್ಗೆ ಇದನ್ನ ಏನು ಇವತ್ತು ನಮ್ಗೆ ಈ ದಾನವಾಗಿ ಕೊಟ್ಟಿದ್ವು ಅಂತ ಹೇಳ್ತಾರೆ. ದಾನವಾಗಿ ಕೊಟ್ಟಿದ್ದಂತಂದ್ರೆ ದಾನವಾಗಿ ಕೊಟ್ಟಿದ್ದಾದ್ರೆ ಒಂದು ರಿಕಾರ್ಡ್ ಒಂದು ಯಾವುದೋ ಮಾಧ್ಯಮಕ್ಕೂ ದಾನವಾಗಿ ಪತ್ರ ಕೊಟ್ಟಿದ್ದು ಎಲ್ಲಿ ಯಾವುದೋ ಮಾಧ್ಯಮಕ್ಕೆ ಹೇಳಿಲ್ಲ ಅವರು. ದಾನವಾಗಿ ಪ ಕೊಟ್ಟಿದ್ದಾದ್ರೆ ಅದು ಅವ್ರು ಮಾಡ್ಕೋಬೋದು, ಸರಿ ಆಗ್ಬೋದು. ಇಡೀ ರಾಜ್ಯ ದೇಶಾದ್ಯಂತನ ಇವತ್ತು ದಾನವಾಗಿ ಹೆಂಗೆ ಕೊಡ್ತಾರೆ, ಅದು ಹೆಂಗೆ ಇದಾಗುತ್ತೆ, ಇದು ಪೂರ್ಣ ರೈತರಿಗೆ ಅನ್ಯಾಯ ಆಗುತ್ತೆ. ಶೀಘ್ರದಲ್ಲಿ ಇದನ್ನ ತ ಒಂದು ರೈತರ ಹೆಸರಲ್ಲೇ ಕೂಡಲೇ ಸರ್ಕಾರ ಒಂದು ತಿಂಗಳ ಒಳಗಡೆ ಆ ರೈತರ ಹೆಸರು ಹೆಸರು ಹಿಂದೆ ಹೇಗಿತ್ತು, ಅವ್ರು ಯಾರ್ಯಾರು ರೈತರ ಹೆಸರು ಹಿಂದೆ ಹಿಂದಿನ ಮುತ್ತಾತನ ಕಾಲಕ್ಕದಾಗಿಂದ ಇದ್ವು ಆ ಪ್ರಕಾರ ಇವತ್ತು ರೈತರ ಹೆಸರು ನೋಂದಣಿ ಆಗ್ಬೇಕು ಪತ್ರಿಕೆಯಲ್ಲಿ. ಪುನಃ ಹಿಂದೆ ಹೆಂಗಿದ್ವು ಆ ರೀತಿ ಸೃಷ್ಟಿ ಮಾಡಿ ರೈತರಿಗೆ ಎಲ್ಲ ರೈತರಿಗೆ ರಾಜ್ಯಾದ್ಯಂತ ಆಯಿತು, ಒಂದು ಜಿಲ್ಲಾದ್ಯಂತ ಆಯಿತು ಅನುಕೂಲತೆ ಮಾಡಿಕೊಡ್ಬೇಕಂದು.
ಈ ಸಂದರ್ಭದಲ್ಲಿ ರೈತ ಸಂಘದ ಪದಾಧಿಕಾರಿಗಳಾದ ಅಣ್ಣಪ್ಪ ನೆರೆಗಲ್, ಮಾರುತಿ ಮರಳಿ, ಸಿದ್ನೇಕೊಪ್ಪದ ಗ್ರಾಮದ ಘಟಕದ ಅಧ್ಯಕ್ಷ ಶಿವಾನಂದಯ್ಯ ಕುಡಿಕೊಪ್ಪ, ಮಾರುತಿ ನರೆಗಲ್, ನಿಂಗಪ್ಪ ನಿಟಾಲಿ, ನಿಂಗಪ್ಪ ಜೊಗಟ್ಟಿ, ಚಂದ್ರಪ್ಪ ಲಕ್ಷಟ್ಟಿ, ಶರಣಪ್ಪ ಬಿಡ್ನಾಳ್, ಶರಣಯ್ಯ ಹಿರೇಮಠ್, ಸುರೇಶ್ ಹೈದ್ರಿ, ಮಂಜುನಾಥ್ ಮನಗೊಳ್ಳಿ ಇತರರು ಉಪಸ್ಥಿತರಿದ್ದರು.